ಈಗ ಹೇಗಾಗಿದೆ ಸ್ಥಿತಿ ಅಂದರೆ, ಈಗ ನಮ್ಮ ಅರಣ್ಯ ಡಿಪಾರ್ಟ್ಮೆಂಟು ಸಿಬ್ಬಂದಿಗಳು ಯಾರನ್ನಾರು ಅರೆಸ್ಟ್ ಮಾಡಿದ್ರೆ ಅವ್ರ ಮೇಲೆ FOC ಹಾಕ್ತಾರೆ. ಈಗ ವೈಲ್ಡ್ ಲೈಫ್ ಒಫೆನ್ಸ್ ರಿಜಿಸ್ಟರ್ ಮೇಲೆ ಇದು ಮಾಡಿದ್ರೆ ಆರೋಪಿಗಳು ಬಂದ್ಬಿಟ್ಟು ಈ ಫಾರೆಸ್ಟ್ ಸ್ಟಾಫ್ ಮೇಲೆ FIRಗಳು ಹಾಕಿಸ್ತಾರೆ. ಈಗ ಹೇಗಂದರೆ ಈ ಸಿಚುವೇಶನು, ಒಬ್ಬ ಕಳ್ಳನ್ನ ಹಿಡಿದು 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 ಪೊಲೀಸ್ ಸ್ಟೇಷನ್ ತಂದರೆ ಆ ಕಳ್ಳ ಬಂದ್ಬಿಟ್ಟು ಪೊಲೀಸ್ ಅವ್ರ ಮೇಲೆ ಆರೋಪ ಹಾಕಿ ಅವ್ರ ಮೇಲೆ ಕೇಸ್ ಹಾಕೋದು, ಆ ಥರ ಸಿಚುವೇಶನ್ ಆಗ್ಬಿಟ್ಟಿದೆ. ಇದು ಆಗಿರೋದು ಸಿಚುವೇಶನ್ ಏನಂದರೆ, ಇದು ಶಿವಮೊಗ್ಗದೊಳಗೆ ಆಗಿದೆ. 1ನೇ ತಾರೀಕು ರಾತ್ರಿ, ಜೂನ್ 1ನೇ ತಾರೀಕು ರಾತ್ರಿ ಮೂರು ಆರೋಪಿಗಳು ಸಿಗ್ತಾರೆ. ಅವ್ರ ಹೆಸರುಗಳು ಮಂಜುನಾಥು, ರಾಮು ಮತ್ತು ಆದಿ. ಅವ್ರನ್ನ ಪೊಲೀಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹಿಡ್ಕೊಂಬಂದು ಅವರು ಸೀಸ್ ಮಾಡಿದ್ದಾರೆ, ಬಂದೂಕನ್ನು ಸೀಸ್ ಮಾಡಿದ್ದಾರೆ, ಚಾಕು ಮಚ್ಚು ಸೀಸ್ ಮಾಡಿದ್ದಾರೆ. ಅವ್ರ ಹತ್ರ ಏನೇನು ಐಟಮ್ ಇತ್ತು, ಒಂದು ಗಾಡಿನೂ ಸೀಸ್ ಮಾಡಿ ಇಟ್ಟಿದ್ದಾರೆ. ಅವ್ರಿಗೆ ಸ್ವಲ್ಪ ಇದು ಮಾಡಿದ್ಮೇಲೆ, ಅವ್ರು ಬಾಯಿ ಬಿಟ್ಟು ಹೇಳಿದ ಮೇಲೆ ಗೊತ್ತಾಗಿದೆ ಇವರೆಲ್ಲ ರೆಗ್ಯುಲರ್ ಪೋಚರ್ಸ್. ಈಗ ನಮಗೆಲ್ರಿಗೂ ಗೊತ್ತು, ಶಿವಮೊಗ್ಗದೊಳಗೆ ಒಂದು ಟೈಗರ್ ಸತ್ತಿತ್ತು, ಪೋಚಿಂಗ್ ಆಗಿತ್ತು. ಈಗ ಇನ್ನೂ ಪೋಚರ್ಗಳು ಸಿಕ್ಕಿಲ್ಲ. ಈಗ ಪೋಚರ್ಗಳು ಸಿಕ್ಕಿದ್ದಾರೆ. ಇವರು ಹ್ಯಾಬಿಚುವಲ್ ಪೋಚರ್ಸು, ಹ್ಯಾಬಿಚುವಲ್ ಹಂಟರ್ಸ್ ಅಂದ್ಬಿಟ್ಟೆ ಬರ್ತಾ ಇದೆ. ಈಗ ಅವ್ರನ್ನ ಹಿಡ್ಕೊಂಬಂದು ಇವರು ಕೇಸ್ ಹಾಕಿ ಇವ್ರು ಮಾಡಿದ್ರೆ ಈಗ ಅವ್ರದ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸ್ಟಾಫ್ಗೆ ತೊಂದರೆ ಆಗಿದೆ. ಒಬ್ಬರು DRFO ಮೇಲೆ ಮತ್ತು ಇಬ್ಬರು ಗಾರ್ಡ್ ಮೇಲೆ FIR ಆಗಿದೆ ಇವತ್ತು ಶಿವಮೊಗ್ಗ ಪೊಲೀಸ್ ಸ್ಟೇಷನ್ ಒಳಗೆ. ಈಗ ಹೇಗೆ ವಿಷಯ ಅಂದರೆ, ಇದು ಆಗಿರೋದು ಜೂನ್ 1ನೇ ತಾರೀಕು. ಇವತ್ತು ಇವರು ಹೋಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ಇವತ್ತು ಆಲ್ರೆಡಿ 15 ದಿವಸ ಆಗಿದೆ. ಬಂದು ಇವರು ಅಡ್ಮಿಟ್ ಆಗಿ ನಮ್ಗೆ ಎದೆ ನೋವು ಇದೆ, ನಮ್ಗೆ ಇಂಥೆಲ್ಲ ತೊಂದರೆ ಆಗಿದೆ ಅಂದ್ಬಿಟ್ಟು ಇದಾಗಿ ಅಡ್ಮಿಟ್ ಆಗಿ ಇದನ್ನೇ ಇಟ್ಕೊಂಡು ಪೊಲೀಸ್ ಸ್ಟೇಷನ್ ಕೊಟ್ಟು ಇವರು ನಮ್ಮ DRFO ಮತ್ತು ಎರಡು ಗಾರ್ಡ್ ಮೇಲೆ FIR ಆಗಿದೆ. ಇವ್ರಿಗೆ ಸಾಥ್ ಕೊಟ್ಟಿರೋರು ಎಂಥವ್ರಂದರೆ, ಇವರೆಲ್ಲ ಒಂದು ಸಣ್ಣ ಪುಟ್ಟ ಪೊಲಿಟಿಷಿಯನ್ಸು. ಹೇಗಂದ್ರೆ ಇವರು ಏನು ಬೇಕಾದ್ರೂ ಮಾಡ್ತಾರೆ, ಎಂಥ ಸಿಚುವೇಶನ್ ಬೇಕಾದ್ರೂ ಆಟ ಆಡ್ಕೊಂಡು. ಒಬ್ಬರು ಬಂದ್ಬಿಟ್ಟು GT Satyanarayana ಅವರು ನಮ್ಮ ಬೇಲೂರು ಗೋಪಾಲಕೃಷ್ಣ MLA ಅವ್ರಿಗೆ ಜೊತೆ ಇರ್ತಾರಂತೆ. ಅವರು ಇವ್ರಿಗೆ ಜಾಮೀನು ಇದು ಮಾಡಿದ್ದಾರೆ, ನಿಂತು ಜಾಮೀನು ಕೊಡ್ಸಿರೋದು. ಇವ್ರಿಗೆ ಬೇಲಾಗಿದೆ ಆ ಮೂರು ಜನಕ್ಕೆ. FOC ಹಾಕಿತ್ತಲ್ಲ, WLR, wildlife offence register ಇದು ಮಾಡಿದಾಗ ಅವ್ರಿಗೆ ಬೇಲಾಗಿದೆ. ಅವರು ಇವ್ರಿಗೆ ಸಾಥ್ ಕೊಟ್ಟಿರೋದು. ಇನ್ನೊಬ್ಬರು ಬಂದ್ಬಿಟ್ಟು ಅವ್ರ ಹೆಸರು ದಿನೇಶ್ ಶಿರುವಾಲ ಅಂದ್ಬಿಟ್ಟು.
ಅವ್ರಿಗೂ ಸಾಥ್ ಕೊಟ್ಟು ಈ ಅಕ್ಯೂಸ್ಡ್ ನಮ್ಮ ಪೋಚರ್ಸ್ಗೆ ಇವ್ರು ಸಪೋರ್ಟ್ ಕೊಟ್ಟು ಇವ್ರು ಮಾಡ್ತಿದ್ದಾರೆ. ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳ್ತಿರೋದು, ಇದು ಮಾಡ್ತಿರೋ ಆರೋಪ ಏನು ಮಾಡ್ತಿದ್ದಾರೆ ಅಂದರೆ, ಈ ಇವರು ಬಂದ್ಬಿಟ್ಟು ಶಿರ್ವಾಲ್ ಅವರು ಕಾಡು ಎನ್ಕ್ರೋಚ್ ಮಾಡಿದ್ದಾರೆ ಅಂದ್ಬಿಟ್ಟು ಇಂಥವ್ರ ಮೇಲೆ ಫಸ್ಟ್ ಕೇಸ್ ಹಾಕಬೇಕು. ಎನ್ಕ್ರೋಚ್ ಮಾಡಿದ್ದಾರಾ, ದಾಖಲೆಗಳಿದ್ದೆ ಅವ್ರ ಮೇಲೆ ಕೇಸ್ ಹಾಕಿ. ಇವರು ನಿಮಗೂ ವಿರುದ್ಧ ಬಂದಾಗ ನೀವು ಅವ್ರಿಗೆ ತೋರಿಸಿ. ಈಗ ಏನು ಸಿಚುವೇಶನ್ ಅಂದರೆ, ಎಲ್ಲರೂ ಪರದಾಡ್ತಿದ್ದೀವಿ, ಕಾಡನ್ನ ಉಳಿಸ್ಬೇಕು, ವನ್ಯಜೀವಿನ ಉಳಿಸಿದ್ರೆ ಬಯೋಡೈವರ್ಸಿಟಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇಲ್ಲಿ ಆರೋಪಿಗಳನ್ನ ಹಿಡಿದು ಅವ್ರಿಗೆ ಆಲ್ರೆಡಿ ಬೇಲ್ ಆಗಿದೆ. ಅವರ 1ನೇ ತಾರೀಕು ಆಗಿರೋದನ್ನ ಇವತ್ತು ಎದ್ದು ಬಂದ್ಬಿಟ್ಟು ಇವತ್ತು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ನಮ್ಮ ಫಾರೆಸ್ಟ್ ಗಾರ್ಡ್ಗಳು ಮತ್ತು ಒಂದು DRF ಮೇಲೆ ಕೇಸ್ ಹಾಕಿದ್ದಾರೆ. ಇದು ಸರಿಗೆ ಹೋಗಲ್ಲ. ನಾವು ಸರ್ಕಾರಕ್ಕೆ ಕೇಳೋದು, ನೀವು ದಯವಿಟ್ಟು ಇದನ್ನ ಸೀರಿಯಸ್ ಆಗಿ ತಗೊಂಡು protect our forest staff. ಅವರು ಒದೆಗಳು ತಿಂತಾರೆ. ಆಮೇಲೆ ಈ ಥರ ಅವತ್ತು ಇದ್ರೊಳಗೂ ನಮ್ಮ ಒಬ್ಬರು DRF ಆಗಿ ತುಟಿಗೆ ಏಟ್ ಬಿದ್ದಿದೆ, ಇವ್ರು ಹೊಡೆದಿದ್ದಾರೆ ವಾಪಸ್ಸು, ಯಾರನ್ನ ಅಕ್ಯೂಸ್ನ ಹಿಡಿದಾಗ. ಸೊ ಇದೆಲ್ಲ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು. ನಮ್ಮ ಸ್ಟಾಫ್ಗೆ ಪ್ರೊಟೆಕ್ಷನ್ ಕೊಡಿ. ಯಾರು ಒಳ್ಳೆ ಕೆಲಸ ಮಾಡ್ತಿದ್ದಾರೋ ಅವ್ರಿಗೆ ಸ್ವಲ್ಪ ಅವ್ರಿಗೆ ಸಾಥ್ ಕೊಟ್ಟು ಅವ್ರಿಗೆ ಬಲ ಕೊಡಿ. ಆವಾಗಲೇ ನಾವು ನಮ್ಮ ಕಾಡು ಉಳಿಸ್ಕೊಳಕ್ಕಾಗತ್ತೆ, ನಮ್ಮ ವನ್ಯಜೀವಿ ಉಳಿಸ್ಕೊಳಕ್ಕಾಗತ್ತೆ, ಅವಾಗ ಬಯೋಡೈವರ್ಸಿಟಿ ಚೆನ್ನಾಗಿರುತ್ತೆ. ಈಗ ಯಾರ್ಯಾರು ಇವರಿಗೆ ಸಾಥ್ ಕೊಟ್ಟಿದ್ದಾರೋ ಅವ್ರ ಮೇಲೆ ಸ್ವಲ್ಪ ಇದು ನೋಡಿ, ಎಕ್ಸ್ಪ್ಲೋರ್ ಮಾಡಿ. ಅವ್ರ ಮೇಲೆ ಬೇರೆ ಏನ್ ಥರ ಕೇಸ್ಗಳು ಇದ್ದರೆ ಅದನ್ನೆಲ್ಲ ಸ್ವಲ್ಪ ನೋಡಿ ಅವ್ರು.